ಕಲಿ ಕುಡಿದ್ರೆ ಹೀಗೆ ನೋಡಿ. Hi, welcome back to Vijay Kavitha's world YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ vlog happy birthday to me. So ಇವತ್ತು ನನ್ನ birthday, ಹಾಗಾಗಿ ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತ ಇದ್ದೇನೆ.
ಮನೆಯಲ್ಲಿ ಜನಸಾಗರ, ಮನೆಯಲ್ಲಿ ನೋಡಿ ಜನಸಾಗರ, ನಿಂತ್ಕೊಳ್ಳಿಕ್ಕೆ ಜಾಗ ಇಲ್ಲ.
ಅವಳೊಬ್ಳೇ ಇದ್ದಾಳೆ ಈಗ. ಈಗ ಮಾರ್ನಿಂಗ್ ಒಂದು ಒಂಬತ್ತು ಗಂಟೆ ಆಗಿದೆ ಅಷ್ಟೇ. ಸೊ ಇವತ್ತಿಂದ ನಾನು ಡೈಲಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದೇನೆ ಡೈಲಿ ವ್ಲಾಗ್ ಹಾಕಬೇಕು ಅಂತ. ಸೊ ಈ ವಿಡಿಯೋ ಯಾವಾಗ ಹೋಗ್ತದೆ ಅಂತ ಗೊತ್ತಿಲ್ಲ, ಬಟ್ ಇವತ್ತು ಫೆಬ್ರವರಿ ಸೆವೆನ್. ಸೊ ನಾನು ಹುಟ್ಟಿ ಎಷ್ಟು ಎಷ್ಟು ವರ್ಷ ಅಂತ ಬೇಕಾ?
Happy birthday to me.
ಇಪ್ಪತ್ತಾರು ವರ್ಷ ಆಯಿತು ನಾನು ಹುಟ್ಟಿ. ಸೊ ಇವತ್ತಿನ complete vlog birthday vlog. So ಬನ್ನಿ.
ಅಪ್ಪು ಸೆಟ್ರು ಎಲ್ಲಿಗೆ ಹೊರಟಿದ್ದಾರೆ?
ನೀನು ಯಾವಾಗ ವಿ ಫೋರ್ ನ್ಯೂಸಿಗೆ ಸೇರಿದ್ದ?
ನಾನು ಇನ್ನು ನಾನು ವಿ ಫೋರ್ ನ್ಯೂಸ್ ಅಲ್ಲಿ ಕೆಲಸ ಮಾಡುದು.
ಹೌದಾ?
ಹಾ,
ಅಲ್ಲ, ಅಪ್ಪ ಕಾಲಲ್ಲಿ ಇದ್ರು.
ಅಪ್ಪು ಸೆಟ್ರು ಎಲ್ಲಿಗೆ ಹೊರಟಿದ್ದಾರೆ?
ನಿನ್ನೆ ಮೊನ್ನೆ ಎಲ್ಲ ಜಾತ್ರೆ ಇತ್ತು. ಜಾತ್ರೆಗೆ ಬಂದವಳು ಇಲ್ಲೇ ಬಾಕಿಯಾಗಿದ್ದಾಳೆ.
ಧರ್ಮ
ಉದ್ದರ ಬಂದೆ.
ಧರ್ಮ ಧರ್ಮಗೊನಸು. ಎಂತ ಮೇಕಪ್ ಮಾರ ಶೇ, ಹುಡುಗಿಯರ ಸಮೇತ ಇಷ್ಟು ಮೇಕಪ್ ಮಾಡುದಿಲ್ಲ.
ಇದೊಂದು ನೂಕಿಯರಿ ಕಿತ್ತೆಲ್ಲ ಕೈ ಬೇಡ ಒಂದುಂಟು.
ಬರ್ಪನೆ ಉಂಡು.
ಇವನ ಫ್ರೆಂಡ್ಸ್ ಇದು ಮೊನ್ನೆ ಇವನ ವಿಡಿಯೋ ಮಾಡಿ ಹಾಕಿದ್ದು, ದೂರ ಮಾತ್ರ ನನಗೆ. ಅವನ ಫ್ರೆಂಡ್ಸ್ ಬಂದು ನನಗೆ ಬೈದ್ರು.
ಟಿಂಗ್ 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 ಲಕ್.
ಬೈಲಿಲ್ಲ ನೀವು ನನ್ನ ನಮ್ಮ ಎಂಚ ನಾನು ನೋಡೋದಂಕು ಹೊರ ಹೊರ ಹೈಲೈಟ್ ಮಾಡ್ರೆ ಹಾಡು ಪಾಪ.
ತೋರ್ಸೆ.
ಕೀರ್ತನ ಫುಲ್ ಜಿಗ್ಗಾಗಿ ಹೊರಡ್ತಿದ್ದಾಳೆ. ಯಾಕೆ ಗೊತ್ತುಂಟಾ? ನಾನಿಲ್ಲಿ ಮಲ್ಲಿಗೆ ತಂದಿದ್ದೇನೆ, ಅದಕ್ಕೆ.
ನೀವು ತಂದದಲ್ಲ, ನೀವು ತಂದದಲ್ಲ, ನೀವು ತಂದದಲ್ಲ.
ಎಷ್ಟು ಮಲ್ಲಿಗೆ ಗೊತ್ತುಂಟಾ? ಒಂದು ಚೆಂಡಿಗೆ ನಾಲ್ನೂರು ರೂಪಾಯಿ ಕೊಟ್ಟು ತಂದಿದ್ದೇನೆ. ಒಂದು ಚೆಂಡಿಗೆ ನಾಲ್ನೂರು ರೂಪಾಯಿ ಕೊಟ್ಟು ತಂದಿದ್ದೇನೆ ನೋಡಿ. ಇಲ್ಲ ಆಯ್ತಾ, ನಿನ್ನೆ ಮೊನ್ನೆ ಜಾತ್ರೆ ಇತ್ತಲ್ಲ, ಜಾತ್ರೆಯಲ್ಲಿ ಅಟ್ಟಿ ಮಲ್ಲಿಗೆ ಸಿಕ್ಕಿದೆ. ಸೊ ಹಾಗಾಗಿ ಅವಳು ತಲೆ ಕಟ್ತಿದ್ದಾಳೆ. ಇಷ್ಟರವರೆಗೆ ತಲೆ ಕಟ್ಟಿದ್ದಾಳೆ ಇಲ್ಲೋ ಗೊತ್ತಿಲ್ಲ, ಇವತ್ತು ಮಾತ್ರ ಮಲ್ಲಿಗೆ ನೋಡಿ ತಲೆ ಕಟ್ತಿದ್ದಾಳೆ. ನೋಡಿ ಎಷ್ಟುಂಟು ಅಟ್ಟಿ ಇದೆ.
ಈಗ ಎಲ್ಲಿಗಾದ್ರೂ ಹೋಗ್ಬೇಕಲ್ಲ.
ನನ್ನಮ್ಮ ಬೆಳಿಗ್ಗೆ ಹೊರಟಿದ್ದಾಳೆ, ನಾನು ಪುತ್ತೂರಿಗೆ ಹೋಗಿ ಬರ್ತೇನೆ ಅಂತ ಮಲ್ಲಿಗೆ ಇಟ್ಟುಕೊಂಡು.
ಅಕ್ಕ ಇಂದ ಚಿಲ್ಲರನ್ನ.
ಈ ಮಲ್ಲಿಗೆಯನ್ನು ನೋಡಿ ನನ್ನ ಅಮ್ಮ ಒಂದು ಬೆಳಿಗ್ಗೆ ಹೊರಟಿದ್ದಾರೆ, ಪುತ್ತೂರಿಗೆ ಹೋಗ್ತೇನೆ ಪುತ್ತೂರಿಗೆ ಹೋಗ್ತೇನೆ ಅಂತ. ಯಾಕೆ ಗೊತ್ತುಂಟು ಪುತ್ತೂರಿಗೆ ಹೋಗುದು? ಮಲ್ಲಿಗೆ ಇಟ್ಟುಕೊಂಡು ಹೋಗ್ಬೇಕು ಅಂತ. ಒಟ್ರಾಸಿ ಮಲ್ಲಿಗೆ ಇಟ್ಟುಕೊಂಡು ಎಲ್ಲಿಗಾದ್ರೂ ಹೋಗ್ಬೇಕು.
ಓಯ್.
ಫ್ರೀ ಬಸ್ ಆತ.
ನನ್ನ ಅಮ್ಮನ ಅವಸ್ಥೆ ನೋಡಿ, ಇರುದಿಷ್ಟು ಸ್ವಲ್ಪ ಕೂದಲು, ಅದಕ್ಕಿಷ್ಟು ಮಲ್ಲಿಗೆ. ಖಾಲಿ ಒಂದು ಮಲ್ಲಿಗೆಗೋಸ್ಕರ ಪುತ್ತೂರಿಗೆ ಹೋಗಿ ಬರ್ತಾರಂತೆ ಇವರು. ಮಲ್ಲಿಗೆ ಎಲ್ಲರೂ ನೋಡ್ಬೇಕಂತ ಹಾಗೆ
ನನ್ನ ಅತ್ತೆ ಮನೆಗೆ ಹೋಗುದು.
ಅಜ್ಜಿ ಮನೆಗೆ ಹೋಗಿ ಬರ್ತಾರಂತೆ ಬರೀ ಒಂದು ಮಲ್ಲಿಗೆಗೋಸ್ಕರ. ಯಾರಾದ್ರೂ ಈ ತರ ನೋಡಿದ್ರೆ ನೀವು? ಅವನ ವಿಡಿಯೋ ಅವನೇ ನೋಡ್ತಿದ್ದಾನೆ ವಿನ್ನು.
ಎಂಚ ಬೈದನ್ ತೂವತ್ತ
ಕಪ್ಪ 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 ಬರ್ತದ.
ಕಪ್ಪ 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 ಅಂತವು ಕಪ್ಪ.
ಕೀರ್ತನ ನಿಣುಕ್ತಾ ಉಂಟು ಪಾಪ. ಬೆಕ್ಕು ಒಂದು ಬೆಕ್ಕಿಗೆ ಎಂತ ಸಾಕುದಿಲ್ಲ ಅವಳು.
ಒಳಗೆ ಹಾಕಿದ್ರೆ ಅದು ವಾಮಿಟ್ ಮಾಡ್ತದೆ.
ಎಂಚುಂಡು ಇನ್ನು ಲಾಗ್ ಲಾಗ್ ಎಂಚುಂಡು
ನಾನು ಬೈಜಿತ್ತೆ.
ವೈದ್ಯನ
ಚೂರು ಬಿಡ ಬಿಡ ಏನಾಯ್ತು ನೆರಟಿನ್ಪುನಲ್ಲುಂಟು
ಅವು ವಿಲನ್ ಎಂಟ್ರಿ ಅವಳ ಹತ್ರ ಇತ್ತೆ.
ಏನಾಯ್ತು ನೆರಟಿನ್ಪುನಲ್ಲುಂಟು ಎನ್ನ ಮೇರೆಗೆ ಬೆಲೆ ಇಜ್ಜಿ.
ಇಲ್ಲ.
ವಿನ್ನು ನನ್ನ ಬರ್ತ್ಡೇಗೆ ಬಂದಿದ್ದಾನೆ. ಮಧ್ಯಾಹ್ನ ಕೋಳಿ ಪದಾರ್ಥದಲ್ಲಿ ಊಟ ಮಾಡ್ತಿದ್ದಾನೆ. ನಂಗೆ ಡೈರಿ ಮಿಲ್ಕ್ ಸಕ್ಕ ತಂದ, ನನಗೆ ಮತ್ತೆ ಕೀರ್ತನನಿಗೆ ಡೈರಿ ಮಿಲ್ಕ್ ತಂದ.
ಕೋಲೆಲ್ಲ ಬದನೆ ಬದನೆ.
ಅದೆಂತಕ್ಕೆ ಗೊತ್ತುಂಟ ತಂದದ್ದು?
ನಲ್ವತ್ತು ರೂಪಾಯಿ.
ಅವ ಮಾಲಿಶ್ ಮಾಡ್ಲಿಕ್ಕೆ,
ಹಾ.
ಅವನ ಅವನ ಸ್ಟೇಟಸ್ ನೋಡಿ.
ಮಾಲಿಶ್ ಮಾಡ್ಲಿಕ್ಕೆ. ಇದು ಲಾಗ್ ಯಾವಾಗ ಹೋಗ್ತಂತ ಗೊತ್ತಿಲ್ಲ. ಇವತ್ತು ಅವನೊಂದು ಸ್ಟೇಟಸ್ ಹಾಕಿದ್ದಾನೆ, ಫುಲ್ ಫೇಮಸ್ ಆಗಿದೆ. ನಂಗೆ ಯಾರೋ ಕಾಲ್ ಮಾಡಿ ಅವನಿಗೆ ಮದುವೆ ಆಯ್ತು ಅಂತ ಕೇಳ್ತಿದ್ದಾರೆ.
ಅಂದ್ಯಾ ಹೇಗೆ ಮದುವೆ ಬಳಿ ಬಂಗಾರು.
ಕೀರ್ತನ ಓ ಇಂದ ಕುಂಟು ಕಟ್ಟದೆ ಐನ್ ಪುಡಪ್ಪನ ಮೊಸರು ಡಿಕ್ಕೆ.
ಹ್ಮ್ ಬಾಲಂಡು ಕೈಟ್ ಬಾಲಂಡು. ನೀ ಫಸ್ಟ್ ನೀ ಫಸ್ಟ್ ಹಾಕ್ ನೀ ಫಸ್ಟ್ ಹಾಕ್.
ಅಪ್ಪೋ ಸುಳ್ಳು ಅಪ್ಪೋ
ಆಯ್ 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 ಆಯ್. ಅಪ್ಪಣ್ಣ ಸುಳ್ಳು ಮಾಡಿ ಕಳ್ಸಿದ್ದೇನೆ ಪಾರ್ಸೆಲ್.
ವಿಡಿಯೋ ಅನ್ಪೊಚ್ಚಿ ನಾನು ಕುಜಲ್ ದೆಪ್ಪವೆ.
ತಮ್ಮ ಮಗು ಹತ್ರ ಕೇಳ್ತಿದ್ದಾನೆ, ಮಾಮಿ ಬೇಕಾ ಮಾಮಿ ಬೇಕಾ ಅಂತ.
ಮಗುವಿಗೆ ಅವ್ರು ಎಂತ ಆಗ್ಬೇಕು ಇಲ್ಲ ಬನ್ನಿ ಹಾ.
ಮಾಮು ಅವನು ನನ್ನ ತಮ್ಮ ಅಂತ ಹೇಳಿದ್ರೆ ಮಗುವಿಗೆ ಮಾವಲ್ಲ.
ಯಾನ
ನಿಂಗೆ ಅಷ್ಟು ಸಹ ಅರ್ಥ
ಅತ್ತೆ
ಪಂಡೆನಪ್ಪ ಅಂಚ
ಆಗುದಿಲ್ಲ.
ಬೇಕಾ ಅತ್ತೆ ಬೇಕಾ ಅಂತ ಕೇಳ್ತಿದ್ದಾನೆ.
ಯಾನ ಪಂಡೆನಂಚ ಏ
ನಿಂಗೆ ಅಷ್ಟು ಸಹ ಅರ್ಥ ಆಗುದಿಲ್ಲ ಬೋಲಿ ಮಗಲಿ.
ಶುಭ್
ಏ
ಇವ ನೋಡು, ಇವತ್ತು ಫುಲ್ ಟೆನ್ಷನ್. ಇವನದ್ದು ಆನಿವರ್ಸರಿ ಇವತ್ತು.
ಅವನು ಖುಷಿಯಲ್ಲಿದ್ದಾನೆ. ದಾನ ಬರ್ಕತಿಡು ಒಂಜಿ ವರ್ಷ ಬರ್ತದೆ.
ಎಂತ ಗಿಫ್ಟ್ ಕೊಟ್ಟಿ ಆನಿವರ್ಸರಿಗೆ? ಆನಿವರ್ಸರಿಗೆ ಎಂತ ಗಿಫ್ಟ್ ಕೊಟ್ಟಿ?
ಎಂತ ಕೊಡ್ಲಿಲ್ಲ ಎಂತ
ಚಡ್ಡಿ.
ಎಂತ
ಎಂತ ಕೊಡ್ಲಿಲ್ಲ ಅಪ್ಪ.
ಕೊಡ್ಲಿಲ್ಲ? ಐಫೋನ್.
ಏರ್ ಬುಡೋಡಪ್ಪ.
ಏನು ಟ್ರೈ ಬಂದಿರು ಬಾರಿ ಬಾಬಾ.
ಆ ಎ ಎ ಓ ಎ ಎ ಎ ಎ ಆ ಆ ಉಂಡ ಆಪು.
ಗ್ಲಾಸ್ ಪೋಯಿನ ಒಂಜಿ.
ಇಕ್ಕೊಡ್ಚರಿ ಓ.
ಇಲ್ಲಿ ತನಕ ವೆಹಿಕಲಲ್ಲಿ ಬಂದ್ವಿ, ಈಗ ಸ್ಟೆಪ್ ಹತ್ತುತ್ತಾ ಇದ್ದೇವೆ. ಮೊದಲೆಲ್ಲ ಅಲ್ಲಿಂದಲೇ ನಡಿಬೇಕಿತ್ತು, ಇವಾಗ ಅಷ್ಟು ನಡಿಬೇಕು ಅಂತ ಇಲ್ಲ. ಇದು ನರಹರಿ ಪರ್ವತ ಮೆಲ್ಕರ್ ಹತ್ರ ಆಗುತ್ತೆ ನೋಡಿ. ಸೀನರಿ ಸೀನರಿ ನೋಡಿ ಎಷ್ಟು ಚೆನ್ನಾಗಿದೆ. ಸಂಜೆ ಆಗಿದೆ.
ಇತ್ತೆ ಈ ಪೊರ್ತು ಕರೆಕ್ಟ್ ಇಂದ ಬರ್ಪುನ
ಆತಾ
ಮಧ್ಯಾಹ್ನ ವೆಲ್ಪು ಅಂತ ಬರ್ತದೆ.
ಎಂತಾದ್ರೂ ಹೇಳಿ ನೋಡುವ.
ಎಂತ ಹೇಳಲಿಕ್ಕಿಲ್ಲ, ಎಲ್ಲ ನೆನಪಾಗ್ತದೆ.
ಈರ್ ಈತ್ನೆಟ ನಾವು ವ್ಲಾಗ್ ಬತ್ತಿಜರ್ ದಾಯಿ ಜಾಸ್ತಿ ಬರ್ಪುಜರ ಮಸ್ತ್ ಜನಕ್ಕೆ ಏನ್ ಬೇರೆ ಮಸ್ತ್ ಜನಕ್ಕೆ ಏನ್ ಬೇರೆ ದಾಯಿ ವಲ್ಲೆ
ಇರುದು ಇಲಾಗೆ ಪಕ್ಕಡೆ ಒಳಗೆ ದಾಯ ಚೆಕ್ ಅಂಚದಲ್ಲ.
ನರ್ವಸ ಏ
ನರ್ವಸ್ ಸ್ವಲ್ಪ ಸರಿ ಸೆಲ್ಫಿ ಸೆಲ್ಫಿ ದೆಪ್ಪಣಲ್ಲ ಪಾಠ ಉಂಟು ನಾನು ಈ.
ಹಲೋ ಹಲೋ
ಹಲೋ ಇಂದ ಮುಲ್ಪುಂಡು ಕುಲ್ಲ.
ಸಿ ಆಲ್ಮೋಸ್ಟ್ ಕೋಸ್ಟಲಲ್ಲಿ ಇರೋರಿಗೆ ಗೊತ್ತಿರ್ಬೋದು ಇದು ನರಹರಿ ಪರ್ವತ. ಆಲ್ಮೋಸ್ಟ್ ಎಲ್ಲರೂ ಬಂದಿರ್ಬೋದು ಕೂಡ. ಸೊ ಏನಾದರೂ ಬಂದಿಲ್ಲ ಎಲ್ಲಿ ಪ್ಲೇಸ್ ಅಂತ ಕೇಳೋದಾದರೆ ಇದು ಮಂಗಳೂರು ಪುತ್ತೂರು ಅಥವಾ ಮಂಗಳೂರು ಉಪ್ಪಿನಂಗಡಿ ಬರುವಂತಹ ಪ್ಲೇಸಲ್ಲಿ ಬಿ ಸಿ ರೋಡಿನ ಮಂಗಳೂರಿಂದ ಬರಬೇಕಾದ್ರೆ ಬಿ ಸಿ ರೋಡ್ ಮೆಲ್ಕರ್ ಆಗಿ ನರಹರಿ ಪರ್ವತ ಸಿಗುವಂಥದ್ದು ಮಿಡ್ಲಲ್ಲಿ. ನೋಡಿ ರೋಡೆಲ್ಲ ಕಾಣಿಸ್ತಿದೆ ನೋಡಿ ಅಲ್ಲಿ. ತುಂಬ ಮೇಲೆ ಬರಬೇಕು. ಈಗ ವೆಹಿಕಲ್ ಇಲ್ಲಿ ತನಕ ಬರುತ್ತೆ, ಮೊದಲೆಲ್ಲ ನಡ್ಕೊಂಡು ಬರಬೇಕಿತ್ತು ದೂರದಿಂದ. ಓಕೆ, ನಾವು ಹೊರಟ್ವಿ. ಬಾಯ್ ಬಾಯ್.
ಬಾಯ್ ಬಾಯ್.
ಅಪ್ಪು ಅಷ್ಟು ಖಾಲಿ ಕುಡ್ದಿಯಾನ? ಅಪ್ಪು ಖಾಲಿ ಕುಡ್ದು ಇಲ್ಲಿಗೆ ಒಬ್ಬದಿದ್ದಾನೆ.
ಖಾಲಿ ಬರ್ತಿ.
ಕಣ್ಣಲ್ಲಿ ಎಂತ ಮಾಡುದು?
ಅಂದ ಪುಂಡಿ ರಡ್ಡ್ ರಡ್ಡ್ ಮೊಬೈಲ್ ಪುಂಡಿ ಪೌಂತುಲ.
ಹ್ಮ್ ಮತ್ತೆ ನಾನೆಂತ ಕಿರುದಿಲ್ಲಿ?
ನೀನೆಂತ? ನಿನ್ನಾಯ್ತು, ನಿಂದಾಯ್ತು, ವ್ಯಾಲಿಡಿಟಿ ಮುಗೀತು.
ಆ.
ನಿನ್ನದು ವ್ಯಾಲಿಡಿಟಿ ಆಯ್ತು, ಇನ್ನು ಬೇರೆ ಹುಡುಕುದು.
ಆ ಹಾ ಹಾ ಹಾ.
ಏಯ್.
ಏಯ್.
ಅಕ್ಕ, ಬಂದ್ರ ಯಾರ?
ಸರತ್ತು.
ಓ ಶರತ್ ಬಾಯ್.
ಏಯ್, ಅಪರೂಪದ ಅತಿಥಿ.
Happy birthday.
ಶರತ್ ಆಲ್ದುಲ ಅಪ್ಪು ಟೈಟ್.
ಅಲ್ಲ. ಏ, ಬಿಡು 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 ಬಿಡು.
ಬಾವ ಬಾಮೈದ ಕುಸ್ತಿ. ಅಪ್ಪ ಅಪ್ಪು ಅಪ್ಪು ಇರ್ತಾನೆ ಅಷ್ಟು ಕುಡ್ದದನ್ನ ಅಲ್ಲಿ ನೋಡು, ಅಷ್ಟು ಖಾಲಿಯಾಗಿದೆ.
ಕೀತನ ಟೈಟ್ ಕೀರ್ತನ.
ಅವನನ್ನು ನೋಡಿ, ಅವನು ಅದಕ್ಕಿಂತ ಮುಂಚೆ ಟೈಟ್. ಖಾಲಿ ಕುಡ್ದು ಈ ನಮೂನೆ ಟೈಟ್ ಆದ್ರೆ ಹೇಗೆಯಾ?
ಅವ್ವ ಆನ ಬೇತೆ.
ಇನ್ನು
ಹ್ಮ್ ನಾ ಟೈಟ್ ಆಗ್ಲಿಲ್ಲ.
ಆಯ್ತು, ಟೈಟ್ ಅದೇ ನಂದು ಇರ್ತಿ.
ಕಲಿಗುಡ್ದು ಬಾವನನ್ನು ಎತ್ತಿದ ಬಾಮೈದ.
ಅಪ್ಪು ಪೂರ ಬರ್ ಕಲ್ಲರ್ ಕಪ್ಪ ಪಿಲ್ಲರ್ ದೆರ್ಪರೆ.
ಅಲ್ಲ, ನಿಮಿಷ ತೀರುಂಡಿಗೆ.
ಎಕಡೆ ಪೂರ ದೆರ್ತಂತ.
ನಾಲ್ಕು ಜನ ದೇರ್ತಿ ಮಿತ್ತು ಪೋಯ್. ಬೊಟ್ಟೆ ಕಾಲೇಜ. Happy birthday to you. ಬಟ್ಲೆ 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 ಬಟ್ಲೆ. ಆ ಮಲ್ಲ ಕಟ್ ಮನ್ಪು. ಸುರುಕು.
ಕಂಡನೆ ಕೊರ್ಪು.
Mother India,
ಏರ್ಲಾ ಬಲೆ ಅಮ್ಮ ಬಲೆಮ್ಮ.
mother India, mother India.
ವಿಡಿಯೋನ ಒಂದುಂಡು.
ಸಚಿನ್ಗೆ ಪಡ್ಡೆ.
ಖಾಲಿ ಕುಡಿದ್ರೆ ಹೀಗೆ ನೋಡಿ. ನಾವು ನಾನು ವಿಡಿಯೋ ಖಾಲಿ ಕುಡಿಯೋದು ವಿಡಿಯೋ ಮಾಡ್ತೇನೆ ಅಂತ ಹೇಳಿ ಆ, ಮನೆಯ ಹಿಂದೆ ಒಂದು ಶಂಕ ಉಂಟು, ಗದ್ದೆ ಎಲ್ಲ, ಅಲ್ಲಿ ಹೋಗಿ ಕುಡಿದು ಬಂದಿದ್ದಾರೆ ನೋಡಿ.
ಐನ್ ಅಂಚಿನ ಕ್ಲೀನ್ ಮನ್ಪೊಡ್ಚ. ಒಂದು ಆಯನ ಮೇಲೆ ಪೂರ ಎಲ್ಲತ್ತವೆ ಮೇಲೆ ಮೇರೆ ಮನ್ಪು.
ನಿನ್ನ ಗಂಡ ಕಲ್ಲಿ.
ಗಂಟ.
ಶರತ್, ವಿನ್ನು, ಅಪ್ಪು ಅಂಡ್ ಗಣೇಶ.
ಹಾ, ವಿ ಕೆ ಎಂಪರ್.
ಹ್ಮ್.
ಲಾ ಬಾಲೆ ತೂಪುಂದುಲ ಕುಡ್ಚದ ಮೋನೆ. ನಿನ್ನ ಮಾಮ ಎಕ್ಕಡ ಸರಿತಿ ಇತ್ತ ಕುಡ್ಚೋದ ಇದೆ.
ನೋಡಿ, ಕಲಿಗುಡ್ದು ಹೇಗೆ ಮಾಡ್ತಿದ್ದಾರೆ ನೋಡಿ.
ಜಾಸ್ತಿ ಇರುತ್ತೆ ಬಾಲು.
ಕಲಿ ಹೇಗಿತ್ತು? ಟೇಸ್ಟ್ ಇತ್ತಾ?
ಹಸ್ಬೆಂಡ್ ಆಫ್
ನಿನ್ನ ಗಂಡ ಈ ಸಾರ ತಿಗಲೆಯಲ್ಲಿ ಪೂಜಿಕೊಂಡು, ನಿನ್ನ ಗಂಡ ತಿಗಲಲ್ಲಿ ಪೂಜಿಕೊಂಡು ನೋಡು.
ಕವಿತಾ. ಪೂಜೆಗೊಂಡು ಇಯ್ಯೆ ಮಂತ್ನೆ ಮಾರಲ್ಲ. ದಾಜಪ್ಪು.
ಸಚಿನ್.
ಮರ್ಮಲ್ಲ ಕೈತಲ್ ತುಲಾ.
ಕಲಿ ಕುಡಿತಿದ್ದಾನೆ.
ರಾಜ ಇದಕ್ಕ ಮಂಡೆ ತೇಪೆತ್ತೆ ಕಲಿ. ಯಾವ ಈ ಬರಡ್ತಿ ಈ ಬರಡ್ತಿ.
ಇವತ್ತು ಇಷ್ಟೇ vlog. So Subscribe ಮಾಡಿ, ಶೇರ್ ಮಾಡಿ,
bye bye. ಲೈಕ್ ಮಾಡಿ, ಗಂಟೆ ಒತ್ತಿ.
ಲೈಕ್ ಮಾಡಿ. ಇದು ಇವತ್ತಿನ birthday celebration vlog. Simple birthday celebration, ಎಷ್ಟು ಹೆಚ್ಚೇನು ಗ್ರ್ಯಾಂಡ್ ಆಗಿರಲಿಲ್ಲ, ಸಿಂಪಲ್ ಆಗಿ ಈ ಸಲದ ಬರ್ಡೇ ಇತ್ತು. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.